ಸಂಘಟನೆ ಖಾಸಗಿ ಶಾಲೆಗಳ ಒಕ್ಕೂಟ ರಾಜ್ಯದ ಖಾಸಗಿ ಶಾಲೆಗಳ ಒಕ್ಕೂಟ ನಾವೇ ಸರ್ಕಾರಕ್ಕೆ ಕೇಳಕ್ ಬಯಸ್ತಾ ಇದೀವಿ ದಯಮಾಡಿ ಅನಧಿಕೃತ ಶಾಲೆಗಳ ಪಟ್ಟಿ ಬರೀ ನಂಬರ್ ಹೆಸರುಗಳನ್ನು ಹೆಸರುಗಳನ್ನ ನೀವು ಅನೌನ್ಸ್ ಮಾಡೋದಿಕ್ಕೆ ನಿಮಗೆ ಏನ್ ಸಮಸ್ಯೆ ನಮ್ಮ ಶಾಲೆಗಳೇ ನಮ್ಮವೇ ಅನಧಿಕೃತ ಅಂತ ಆಗಿದ್ರು ದಯಮಾಡಿ ಅದೊಂದ್ಸತಿ ಮಾಡಿ ಸರ್ಕಾರಕ್ಕೆ ಜನಗಳಿಗೆ ಗೊತ್ತಾಗ್ಲಿ ಯಾಕಂದ್ರೆ ಜನ ಶಾಲೆಗಳನ್ನ ಅನುಮಾನ ದೃಷ್ಟಿಯಲ್ಲಿ ನೋಡ್ತಾರೆ ನಾವು ಶಾಲೆಗಳನ್ನ ಅನುಮಾನ ದೃಷ್ಟಿಯಲ್ಲಿ ನಾವು ಶಾಲೆಗಳನ್ನ ತಯಾರು ಮಾಡಿಲ್ಲ ಅಥವಾ ಓಪನ್ ಮಾಡಿಲ್ಲ ಎಲ್ಲಾ ಮಕ್ಕಳಿಗೂ ಗುಣಮಟ್ಟದ ಒಳ್ಳೆ ಶಿಕ್ಷಣ ಪ್ರಾಮಾಣಿಕವಾಗಿ ಸಿಗಬೇಕು ಅಂತ ಶಾಲೆಗಳನ್ನ ಪ್ರಾರಂಭ ಮಾಡಿದ್ದೀವಿ ನೀವು ಅನಧಿಕೃತ ಪಟ್ಟಿನ ಒಂಬೈನೂರ ಐವತ್ತು ಒಂದೂವರೆ ಸಾವಿರ ಐನೂರು ಬರೀ ನಂಬರ್ ಅನ್ನ ಹೇಳ್ತೀರಾ ಬೆಂಗಳೂರಿನಲ್ಲಿ ಇನ್ನೂರ ಇದಾವೆ ಅಂತ ಹೇಳ್ತೀರಾ ಇನ್ನೆಲ್ಲ ದುರ್ಗದಲ್ಲಿ ನೂರಿದಾವೆ ಅಂತ ಹೇಳ್ತೀರಾ ದಾವಣಗೆರೆ ಐವತ್ತು ಇದಾವೆ ಅಂತ ಹೇಳ್ತೀರಾ ಯಾವ ಶಾಲೆಗಳು ಅಂತ ಕಲ್ಯಾಣ ಕರ್ನಾಟಕದಲ್ಲಿ ನೂರ ಎಪ್ಪತ್ತೈದು ಅಂತ ಹೇಳ್ತೀರಾ ಯಾವ ಶಾಲೆಗಳು ಅಂತ ಪಟ್ಟಿಗಳನ್ನ ರಿಲೀಸ್ ಮಾಡ್ತಾ ಇಲ್ಲ ಅದಕ್ಕೆ ನಾನು ಅಲ್ಲಿಗೆ ಎಲ್ಲೋ ಒಂದ್ ಕಡೆ ಏನಾಗ್ತಾ ಇದೆ ನಮ್ಮ ಮೆಂಬರ್ಸ್ ಕೂಡ ನಮಗೆ ಫೋನ್ ಮಾಡೋಣ ಹೇಳ್ತಾರೆ ಡಿಡಿಪಿಗಳು ನಾನು ನೇರವಾಗಿ ಆರೋಪ ಮಾಡ್ತೇನೆ ಡಿ ಪಿಗಳು ನೇರವಾಗಿ ಶಾಲೆಗಳಿಗೆ ಬರ್ತಾರೆ ಬಂದ್ಬಿಟ್ಟು ನೋಟಿಸ್ ಅನ್ನ ಕೈಯ್ಯ ಕೊಡ್ತಾರೆ ನೋಡಪ್ಪ ನೀವು ಅನಧಿಕೃತ ಶಾಲೆ ಆಗಿದೆ ನೀನು ಈ ಕೂಡಲೇ ಮುಚ್ಚು ಅಂತ ಹೇಳಿ ನಮ್ಮನ್ನು ಎದುರಿಸ್ತಾರೆ ಆಮೇಲೆ ಅದ್ರ ಮೂಲಕ ಇದು ಶೋಷಣೆಗಳನ್ನ ಮಾಡ್ತಾರೆ ಅಂದ್ರೆ ಬೇರೆ ಇನ್ ಯಾರದೋ ಶಿಫಾರಸನ್ನ ಮಾಡಿ ಅಂತ ಹೇಳ್ತಾರೆ ಇಲ್ಲ ಹಣವನ್ನು ವಸೂಲಿ ಮಾಡುವಂತ ಕೆಲಸ ಕಳೆದ ಒಂದೂವರೆ ವರ್ಷದಿಂದ ನಡೀತಾ ಇದೆ ಅಂದ್ರೆ ಸರ್ಕಾರ ಡಿ ಪಿ ಐ ಗಳಿಗೆ ಬಿಇಒಗಳಿಗೆ ಅಥವಾ ಅಧಿಕಾರಿಗಳಿಗೆ ಕಪ್ಪ ಕಾಣಿಕೆಯನ್ನ ಅನಧಿಕೃತ ಶಾಲೆಗಳಿಂದ ಏನಾದ್ರು ಈ ರೀತಿ ನಂಬರ್ ಗಳನ್ನ ಅನೌನ್ಸ್ ಮಾಡ್ತಾ ಇದಾರೆ ಅನ್ನೋ ಅನ್ನೋ ಒಂದು ಅಭಿಪ್ರಾಯ ನಮ್ಮ ಶಾಲಾ ಒಕ್ಕೂಟದಿಂದ ವ್ಯಕ್ತ ಆಗ್ತಾ ಇದೆ ನಾವು ಓಪನ್ ಆಗಿ ಖಂಡಿಸ್ತಾ ಇದೀವಿ ನಂಬರ್ ಅನ್ನ ಅನೌನ್ಸ್ ಮಾಡೋ ಆಗಿಲ್ಲ ಒಂದು ವೇಳೆ ನೀವು ನಂಬರ್ ಅನೌನ್ಸ್ ಮಾಡೋದಾದ್ರೆ ನಮ್ಮ ಖಂಡನೆ ಇದೆ ದಯಮಾಡಿ ನಿಮಗೆ ಆತರ ಏನಾರು ಇದ್ರೆ ಅನಧಿಕೃತ ಶಾಲೆಗಳ ಪಟ್ಟಿಯನ್ನೇ ಹೆಸರುಗಳನ್ನೇ ಅನೌನ್ಸ್ ಮಾಡಿ ಪ್ರತಿ ವರ್ಷ ಪೋಷಕರ ಯಾಕೆ ಸಂಭಕ್ ಅನುಮಾನದಲ್ಲಿ ನೋಡ್ಬೇಕು ಅನಧಿಕೃತ ಶಾಲೆ ಅಂತ ಡಿಸೈಡ್ ಆದ್ರೆ ಡಿಸೈಡ್ ಆಗಿಡ್ಲಿ ಸೊ ಅದ್ರ ಮೇಲೆ ಅವ್ರು ಮುಂದಿನ ಕ್ರಮಗಳನ್ನ ಅವ್ರು ತಗೊಳ್ತಾರೆ ಸೊ ಈ ನಿಟ್ಟಿನಲ್ಲಿ ಎಲ್ಲ ಒಂದ್ ಕಡೆ ಸರ್ಕಾರನು ಕೂಡ ಕಾರಣ ಆಗ್ತಾ ಇದೆ ಸರ್ಕಾರನು ಕೂಡ ಅಧಿಕಾರಿಗಳಿಗೆ ಲಂಚ ಭಾಗತನಕ್ಕೆ ನೆರವಾಗ್ತಾ ಇದೆ ಅಂತೇಳಿ ನಾನು ನೇರವಾಗಿ ಆರೋಪ ಮಾಡೋದಕ್ಕೆ ಇಚ್ಛಿಸ್ತೀನಿ ಧನ್ಯವಾದ ನಮ್ಮ ಮಿತ್ರರಿಗೆ ಸ್ವಾಗತವನ್ನು ಬಯಸ್ತಾ ಇವತ್ತು ಕೃಪಾ ಸಂಘಟನೆಯಿಂದ ಕಾರ್ಯಕಾರಿ ಮಂಡಳಿಯಲ್ಲಿತ್ತ ರಾಜ್ಯ ಕಾರ್ಯಕಾರಿ ಮಂಡಳಿ ಇವತ್ತು ಒಂದು ಸಭೆಯನ್ನು ನಾವು ಕರೆದಿದ್ವಿ ಯಾಕೆಂದರೆ ಕಳೆದ ಐದು ವರ್ಷದಿಂದ ನಾವು ಸರ್ಕಾರದ ಗಮನ ಸೆಳೆಯುವಂಥದ್ದು ಮತ್ತು ಸ ಈ ಏನೆಲ್ಲ ಶಿಕ್ಷಣದಲ್ಲಿ ಸಮಸ್ಯೆಗಳು ಇದ್ದಾವೋ ಅವನು ಅದುಗಳ ವಿರುದ್ಧ ನಾವು ಹೋರಾಟ ಮಾಡ್ತಾನೆ ಬಂದ್ವಿ ಸೊ ಕೆಲವು ಸಮಸ್ಯೆಗಳು ಬಗೆಹರಿತಾ ಬಂದಿದ್ದಾವೆ ಬಟ್ ಇನ್ನೂ ಕೆಲವು ಸಮಸ್ಯೆಗಳು ಹಾಗೆ ಉಳಿದಿದ್ದಾವೆ ಅದರ ಪರಿಣಾಮ ಭಾಳಷ್ಟು ಶಾಲೆಗಳು ಮುಚ್ಚುವಂಥ ಸ್ಥಿತಿಗೆ ಹೋಗಿರುತ್ತೆ ಸೊ ಈ ಹಂತದಲ್ಲಿ ಒಂದು ಎಸ್ ಸಿ ಪಿ ಅನ್ನೋದು ಕೂಡ ಒಂದು ರಚನೆ ಮಾಡಿ ಅದರ ವರದಿಯನ್ನು ಕೂಡ ಸರ್ಕಾರ ತಗೊಳ್ತು ಅದರ ಬುಲೆಟ್ ಪಾಯಿಂಟ್ಸನ್ನು ಅಷ್ಟೇ ಬಿಟ್ಟಿದೆ ಆದರೆ ಇನ್ನೂ ಅದು ಕರಡು ಪ್ರತಿಯನ್ನು ಸಾರ್ವಜನಿಕ ಚರ್ಚೆಗೆ ಬಿಟ್ಟಿಲ್ಲ ಸೊ ಅದೆಲ್ಲೋ ಒಂದ್ ಕಡೆ ನಮಗೆ ಅದು ಕನ್ಫ್ಯೂಷನ್ಸು ಜಾಸ್ತಿ ಆಗ್ತಾ ಇದೆ ಸೊ ಈ ಗೊಂದಲ ನಿವಾರಣೆ ಆಗಬೇಕು ಅಂತ ಇದ್ರೆ ಇವತ್ತು ನಾವು ಅದ್ರ ಬಗ್ಗೆ ಒಂದು ಚರ್ಚೆ ಮಾಡುವ ನಿರ್ಣಯವನ್ನು ತಗೋಬೇಕಾಗಿತ್ತು ಅದನ್ನು ಮಾಧ್ಯಮದ ಮುಂದೆ ನಾವು ಹೇಳಬೇಕಾಗಿತ್ತು ಆಮೇಲೆ ನಮ್ಮ ಸಮಸ್ಯೆಗಳು ಏನೇನಿದ್ವು ಆ ಸಮಸ್ಯೆಗಳಲ್ಲಿ ಕೆಲವು ಬಗೆಹರಿದವು ಇನ್ನು ಕೆಲವು ಸಮಸ್ಯೆಗಳು ಯಾವ ಮಟ್ಟದ ಪರಿಣಾಮವನ್ನು ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ಬೀರಿದವೆ ಅನ್ನೋದ್ರ ಬಗ್ಗೆಯೂ ಕೂಡ ನಾವು ಹೇಳಬೇಕಾಗಿತ್ತು ಇದರಿಂದಗಡೆ ಎಷ್ಟು ಹರಸ್ಮೆಂಟ್ ಅಂದರೆ ಎಷ್ಟು ಶೋಷಣೆ ಖಾಸಗಿ ಶಾಲೆಗಳಿಗೆ ನಡೀತಾ ಇದೆ ಅಧಿಕಾರಿಗಳಿಂದ ಮತ್ತು ಆಡಳಿತದಲ್ಲಿರುವ ಸರ್ಕಾರದಿಂದ ಅನ್ನೋದನ್ನು ಕೂಡ ನಾವು ಸ್ಪಷ್ಟಪಡಿಸಬೇಕಾಗಿತ್ತು ಸೊ ಆ ವಿಚಾರವಾಗಿ ನಾವು ಗಂಭೀರವಾಗಿ ಒಂದು ಚರ್ಚೆಯನ್ನು ಮಾಡಿಬಿಟ್ಟು ಕೆಲವು ನಿರ್ಣಯಗಳನ್ನು ತಗೊಂಡಿದ್ದೀವಿ ಮೊದಲನೇದಾಗಿ ಎಸ್ ಸಿ ಪಿಯನ್ನ ನಾವು ರಚನೆ ಮಾಡಬೇಕು ಅಂತ ಒತ್ತಾಯ ಮಾಡಿದ್ದು ಮಾಡಿದ್ರಲ್ಲಿ ನಾವು ಕೂಡ ಇದ್ವಿ ಈ ರಾಜ್ಯದಲ್ಲಿ ಸೊ ಹೊಸ ಸರ್ಕಾರ ಬಂದಿತ್ತು ಕರ್ನಾಟಕ ರಾಜ್ಯಕ್ಕೆ ಎಪ್ಪತ್ತೈದು ವರ್ಷದ ನಂತರ ಒಂದು ಶಿಕ್ಷಣ ನೀತಿನೇ ಇಲ್ದಂಗೆ ಒಂದೇ ಕೇಂದ್ರ ಆಧಾರಿತ ಶಿಕ್ಷಣ ನೀತಿ ಜಾರಿಗೊಳಿಸೋದು ಅಷ್ಟು ಸೂಕ್ತ ಅಲ್ಲ ರಾಜ್ಯ ಆಧಾರಿತ ಶಿಕ್ಷಣ ನೀತಿ ಬೇಕು ಅಂತ ಹೇಳ್ಬಿಟ್ಟು ಒತ್ತಾಯ ಮಾಡಿದ್ವಿ ಅದರಂತೆ ಇವರು ಶಿಕ್ಷಣದ ನೀತಿ ರೂಪಿಸ್ಲಿಕ್ಕೆ ಎಸ್ ಸಿ ಪಿನ ರಚನೆ ಮಾಡಿದ್ರು ಎಸ್ ಸಿ ಪಿ ರಚನೆ ಮಾಡಿದ ಮೇಲೆ ನಾವು ಕಾಯ್ತಾ ಇದೀವಿ ಎರಡು ವರ್ಷದ ತನಕ ಟೈಮ್ ತಗೊಂಡು ಈಗ ಅದನ್ನ ಮಂಡಿಸಿದ ತಡವಾಗ ಅದನ್ನು ಮಣಿಸಿದಾರೆ ಸೊ ಅದನ್ನ ನಾವು ಹೋಲ್ಸೆಲ್ ಆಗಿ ಎಲ್ಲರೂ ಕೂಡ ನಮ್ಮ ಒಟ್ಟು ನಿರ್ಣಯ ಏನಿದೆ ಅಂತಂದ್ರೆ ಎಸ್ ಸಿ ಪಿ ನ ಏನು ನೀವು ಸರ್ಕಾರಕ್ಕೆ ಮಂಡಿಸಿದ್ರು ಅದನ್ನ ಸಾರ್ವಜನಿಕ ಚರ್ಚೆಗೆ ಈ ಕೂಡಲೇ ಬಿಡಬೇಕು ಅಂತ ಹೇಳಿ ನಾವು ಒತ್ತಾಯವನ್ನ ಮಾಡ್ತಾ ಇದ್ದೀವಿ ಯಾಕಂದ್ರೆ ಅದರಲ್ಲಿ ಕೆಲವು ಗೊಂದಲಗಳಿದವೆ ಕೆಲವು ನಮಗೆ ಅನುಕೂಲ ಆಗೋ ತರ ಅದ್ರ ಇಡೀ ಶಿಕ್ಷಣ ವ್ಯವಸ್ಥೆಗೆ ಅನುಕೂಲ ಆಗೋ ಅಂತ ಸೊ ಇದು ಸಾರ್ವಜನಿಕ ಚರ್ಚೆ ಆದಾಗ ಅದ್ರ ಪೊಟ್ಟು ಫಲಿತಾಂಶ ಏನು ಅಂತೇಳಿ ಸರ್ಕಾರಕ್ಕೂ ಗೊತ್ತಾಗುತ್ತೆ ಮತ್ತೆ ನಮ್ಮ ಶಿಕ್ಷಣ ಸಂಸ್ಥೆಗಳಿಗೂ ಗೊತ್ತಾಗುತ್ತೆ ಸೊ ಅದರಲ್ಲಿ ಪ್ರಮುಖವಾಗಿ ನಾವು ಖಾಸಗಿ ಶಿಕ್ಷಣ ಸಂಸ್ಥೆಗಳನ್ನ ನಾವು ತಗೊಂಡು ನಾವು ನೋಡೋದಾದ್ರೆ ಇವರೇನು ಆರ್ ಟಿ ಇ ಇದು ಎಲ್ ಕೆ ಜಿ ಇಂದ ಅಪ್ ಟು ಟ್ವೆಲ್ತ್ ವರೆಗೂ ನಾವು ಜಾರಿಗೊಳಿಸ್ತೀವಿ ಅಂತ ಏನು ಹೇಳಿದ್ರು ಅದ್ರ ಜಾರಿಗೊಳಿಸಬೇಕು ಅಂತ ಏನೋ ರೆಕಮೆಂಡೇಶನ್ಸ್ ಅನ್ನ ನಾವು ಸಂಪೂರ್ಣವಾಗಿ ಸ್ವಾಗತವನ್ನ ನೀಡ್ತೀವಿ ಯಾಕಂತಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಆರ್ ಟಿ ಇ ಯನ್ನ ತೆಗೆದ್ರು ಇವರು ಕರ್ನಾಟಕ ರಾಜ್ಯದಿಂದ ಆ ಟಿ ಇತ್ತು ಅದು ಎಲ್ಲಿ ಅಂದ್ರೆ ಅದನ್ನ ಒಂದು ರೂಲ್ ಫೋರ್ ಅಮೆಂಡ್ಮೆಂಟ್ ಅಂತ ಮಾಡಿಬಿಟ್ಟು ಕೆಲವೇ ಶಾಲೆಗಳಿಗೆ ಸಿಗೋ ಹಾಗೆ ಕೆಲವೇ ವಿದ್ಯಾರ್ಥಿಗಳಿಗೆ ಹಾಗೆ ಮಾಡಿದ್ರು ಅಂದ್ರೆ ಬಡವರ ಶಿಕ್ಷಣವನ್ನ ಅವರು ಕಸ್ಕೊಂಡ್ರು ಅನ್ನೋದನ್ನ ನಮ್ಮ ಅಭಿಪ್ರಾಯ ಆಗಿತ್ತು ಸೊ ಅದನ್ನ ಹನ್ನೆರಡವರೆಗೂ ಜಾರಿಗೊಳಿಸಿ ಅಂತ ಹೇಳಿದಾರಲ್ಲ ಅದನ್ನ ನಾವು ಬಹಳ ತುಂಬ ಹೃದಯದಿಂದ ನಾವು ಸ್ವಾಗತ ಮಾಡ್ತೀವಿ ಮತ್ತೆ ಇದನ್ನು ಜಾರಿಗೊಳಿಸಬೇಕು ಅಂತೇಳಿ ಸಿದ್ದರಾಮಯ್ಯ ಅವರಿಗೆ ಒತ್ತಾಯ ಮಾಡ್ತೀವಿ ಆಮೇಲೆ ಖಾಸಗಿ ಶಿಕ್ಷಣ ಸಂಸ್ಥೆಗಳು ತನ್ನದೇ ಆದಂತಹ ಒಂದು ಡೈರೆಕ್ಟರೇಟ್ ಅನ್ನ ಅಂದ್ರೆ ಸರ್ಕಾರ ಒಂದು ಡೈರೆಕ್ಟರೇಟ್ ಅನ್ನ ಮಾಡಬೇಕು ಬರೀ ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೋಸ್ಕರ ಅನ್ನೋದು ಕಳೆದ ಐದು ವರ್ಷದಿಂದ ಒತ್ತಾಯ ಆಗಿತ್ತು ಯಾಕೆ ಅಂತಂದ್ರೆ ಸರ್ಕಾರದಲ್ಲಿರುವಂತಹ ಕೆಳಮಟ್ಟದಿಂದ ಕಮಿಷನರ್ ಲೆವೆಲ್ ವೆಗಿರುವಂತಹ ಅಧಿಕಾರಿಗಳು ಅವರ ಗುರಿ ಏನಾಗಿತ್ತು ಅಂದ್ರೆ ಖಾಸಗಿ ಶಿಕ್ಷಣ ಸಂಸ್ಥೆಗಳನ್ನ ಶೋಷಣೆ ಮಾಡೋದೇ ಆಗಿತ್ತು ಸೊ ಅಲ್ಲಿ ಬಿಇಒ ಇಂದ ಹಿಡಿದು ಡಿಡಿ ಪಿ ಹಿಡಿದು ಮತ್ತೆ ಜೆಡಿ ಇಂದ ಹಿಡಿದು ಮತ್ತೆ ಕಮಿಷನರ್ ಆಫೀಸ್ ವರೆಗೂ ಯಾರೆಲ್ಲ ಡೈರೆಕ್ಟರ್ಸ್ ಇದಾರೋ ಅವರೆಲ್ಲರನ್ನೂ ಎಲ್ಲರೂ ಕೂಡ ಖಾಸಗಿ ಶಾಲೆಯನ್ನು ಗುರಿಯಾಗಿಸಿ ಒಂದಲ್ಲ ಒಂದು ನಿಯಮಗಳನ್ನ ಖಾಸಗಿ ಶಾಲೆಗಳು ಭರಿಸಲಾಗದಂತ ನಿಯಮಗಳನ್ನ ರೂಪಿಸೋದ್ರ ಮೂಲಕ ನಮ್ಮನ್ನ ಶೋಷಣೆಗೊಳಪಡಿಸ್ತಾ ಇದ್ರು ಸೊ ಹಾಗಾಗಿ ಆ ವಿಚಾರದಲ್ಲಿ ಅವರು ಸಪರೇಟ್ ಡೈರೆಕ್ಟರೇಟ್ ಅನ್ನ ಮಾಡಿರೋದನ್ನ ನಾವು ಖಂಡಿತ ಸ್ವಾಗತ ಮಾಡ್ತೀವಿ ಮತ್ತೆ ನಾವೆಲ್ಲರೂ ಕೂಡ ಅದು ಒಂದು ಒಳ್ಳೆಯ ಬೆಳವಣಿಗೆ ಅದು ಆಗಬೇಕು ಅಂತೇಳಿ ಕೂಡ ನಾವು ಒತ್ತಾಯ ಮಾಡ್ತೀವಿ ಸೊ ಇದು ಎರಡನೇ ಬಹುಮುಖ್ಯವಾದಂತಹ ವಿಷಯ ಆಮೇಲೆ ಡಿ ಎಸ್ ಸಿ ಆರ್ ಟಿ ಅಂತ ಇತ್ತಲ್ಲ ಅಲ್ಲಿಂದ ಪಠ್ಯ ಪುಸ್ತಕಗಳು ಏನ್ ಬರ್ತಾ ಇದ್ವು ಬಹಳ ಕಳಪೆ ಗುಣಮಟ್ಟದ ಪುಸ್ತಕಗಳಾಗಿದ್ದು ಮತ್ತೆ ಪ್ರತಿ ಬಾರಿ ಅದು ಬದಲಾವಣೆ ಬಹಳ ದೊಡ್ಡ ಚರ್ಚೆಯನ್ನು ಹುಟ್ಟಾಕಿ ಇಡೀ ರಾಜ್ಯದಲ್ಲಿ ಬಹಳ ಗೊಂದಲವನ್ನು ಸೃಷ್ಟಿ ಮಾಡ್ತಾ ಇತ್ತು ಸೊ ಅದನ್ನ ಒಂದು ಪರ್ಮನೆಂಟ್ ಅದನ್ನ ಸ್ಟೇಟ್ ರಿಸರ್ಚ್ ಎಜುಕೇಶನ್ ರಿಸರ್ಚ್ ಕಮಿಟಿ ಅಂತ ಮಾಡ್ತಾ ಅಂತ ಹೇಳಿರೋದು ಅದು ಸ್ವಾಗತಾರ್ಹ ಬಟ್ ಅದು ಯಾವ ಲೆವೆಲ್ಗೆ ಮತ್ತೆ ಅವರ ಯಾವ ಕಂಡೀಷನ್ಸ್ ಮೇಲೆ ಅದನ್ನ ಮಾಡ್ತಾರೆ ಅನ್ನೋದನ್ನು ಕೂಡ ನಾವು ಅದನ್ನ ಪರಾಮರ್ಶೆ ಮಾಡಬೇಕಾಗುತ್ತೆ ಅದಕ್ಕೆ ಕರಡು ಪ್ರತಿ ಬಂದ್ರೆ ಅದ್ರ ಬಗ್ಗೆ ನಾವು ನನ್ನ ನಮ್ಮ ನಿರ್ಣಯವನ್ನ ಹೇಳ್ತೀವಿ ಮೇಲ್ನೋಟಕ್ಕೆ ಅದನ್ನ ಸ್ವಾಗತ ಮಾಡ್ತೀವಿ ಬಟ್ ಅಲ್ಲೂ ಕೂಡ ಪಠ್ಯಪುಸ್ತಕ ಸಮಿತಿ ಅಂತ ಏನಿದೆ ಅದನ್ನ ಸಂಪೂರ್ಣವಾಗಿ ತೆಗಿಬೇಕು ಅದನ್ನ ಸೊ ನೀವ್ ಏನು ಪಠ್ಯಪುಸ್ತಕ ಇದನ್ನ ಸಿಲೆಬಸ್ ಅನ್ನ ಮಾಡ್ತಿರೋ ಅಥವಾ ಕಂಟೆಂಟ್ ಅನ್ನ ಮಾಡ್ತಿರೋ ಅದನ್ನ ನೀವು ಪಬ್ಲಿಕ್ ಗೆ ಬಿಟ್ರೆ ಪ್ರೈವೇಟ್ ಪ್ರಿಂಟ್ ಆಗಿ ಕೊಡ್ತಾರೆ ಅಥವಾ ಆಯಾ ಶಾಲೆಯವರು ಪ್ರಿಂಟ್ ಹಾಕಿ ಅವ್ರಿಗೆ ಒಳ್ಳೆ ಕ್ವಾಲಿಟಿ ಬುಕ್ಸ್ ಅನ್ನ ಅವ್ರು ಮಾಡ್ಕೊಳೋದಕ್ಕೆ ಅವಕಾಶ ಮಾಡಬೇಕು ಯಾಕೆ ಅಂತಂದ್ರೆ ಇವರು ಪ್ರಿಂಟ್ ಆಗಿ ಕೊಡ್ತಾರೋ ಪುಸ್ತಕ ಇದುವರೆಗೂ ಕೊಡ್ತಾರ ಪುಸ್ತಕ ಕ್ವಾಲಿಟಿ ಇರೋದಿಲ್ಲ ಕಂಟೆಂಟ್ ಕ್ವಾಲಿಟಿ ಇರೋದಿಲ್ಲ ಮತ್ತೆ ಪುಸ್ತಕದ ಕ್ವಾಲಿಟಿನೂ ಇರೋದಿಲ್ಲ ಸೊ ಸರಿಯಾಗಿ ಮಾಹಿತಿನೂ ಅದರಲ್ಲಿ ಇರೋದಿಲ್ಲ ಹಾಗಾಗಿ ನಾವು ಅದನ್ನ ಬಹಳ ಉಗ್ರವಾಗಿ ವಿರೋಧವನ್ನು ಮಾಡ್ತಾನೆ ಬರ್ತಾ ಇತ್ತು ಈಗಾದದ್ದು ಒಳ್ಳೆ ಬೆಳವಣಿಗೆ ಅದರಲ್ಲಿ ನಮಗೆ ಸಿಕ್ಕಿದೆ ಸೊ ಆಮೇಲೆ ಎರಡು ಮತ್ತೆ ಎಂಟು ಪ್ಲಸ್ ನಾಲ್ಕು ಅಂತ ಮಾಡಿದಾರಲ್ಲ ಅದನ್ನು ಕೂಡ ನಾವು ಸ್ವಾಗತ ಮಾಡ್ತೀವಿ ಮಕ್ಕಳ ಏಜ್ ಇತ್ತಲ್ಲ ಅಡ್ಮಿಷನ್ಸ್ ಏಜ್ ಅನ್ನ ಅದನ್ನ ಮೂರು ತಿಂಗಳು ರಿಲ್ಯಾಕ್ಸೇಷನ್ ಮಾಡಿರೋದನ್ನು ಕೂಡ ನಾವು ಅದನ್ನ ಸ್ವಾಗತ ಮಾಡ್ತೀವಿ ಯಾಕೆ ಅಂತಂದ್ರೆ ಈಗ ಆರು ಆರು ವರ್ಷನೇ ಕಂಡೀಷನ್ ಆಗಿರಬೇಕು ಅಂತ ಇತ್ತಲ್ಲ ಸೊ ಅದು ಎಂದು ಮೇ ತರ್ಟಿ ಫಸ್ಟ್ ಆರು ವರ್ಷ ಆಗಿರ್ಬೇಕು ಅಂತ ಇತ್ತಲ್ಲ ಒಂದ್ ವಂಚಿತ ಆಗುತ್ತೆ ಸುಮಾರು ಮೂರು ಲಕ್ಷ ನಾಲ್ಕು ಲಕ್ಷ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗೋದು ಮತ್ತೆ ಒಂದು ವರ್ಷ ಕಾಯಬೇಕಾಗಿತ್ತು ಅದನ್ನ ಮೂರು ತಿಂಗಳು ರಿಲ್ಯಾಕ್ಸೇಷನ್ ಮಾಡಿರೋದ್ರಿಂದ ಎಲ್ಲೋ ಒಂದ್ ಕಡೆ ಆ ಮಕ್ಕಳುಗಳಿಗೆ ಶಿಕ್ಷಣ ಸಿಗೋದಕ್ಕೆ ಒಂದು ಖಾತ್ರಿ ಆಗುತ್ತೆ ಅಂತ ಹೇಳಿ ಸೊ ಇನ್ನೊಂದು ವಿಷಯನ ಇದು ಎಸ್ ಸಿ ಪಿ ನ ವಿಚಾರನ ಇಟ್ಕೊಂಡಂತೆ ಇನ್ನೊಂದು ವಿಷಯ ಇಲ್ಲಿ ಇಡೀ ರಾಜ್ಯದಲ್ಲಿ ನಡೀತಾ ಇದಾರೆ ಏನು ಅಂತಂದ್ರೆ ಪ್ರತಿ ವರ್ಷ ಪ್ರಾರಂಭದಲ್ಲಿ ರಾಜ್ಯದ ಇಷ್ಟು ಇಂತಿಷ್ಟು ಶಾಲೆಗಳು ಅನಧಿಕೃತ ಶಾಲೆಗಳು ಅಂತೇಳಿ ಪಟ್ಟಿ ಮಾಡ್ತಾರೆ ಅಂದ್ರೆ ಶಾಲಾ ಹೆಸರುಗಳನ್ನೇ ಅನೌನ್ಸ್ಮೆಂಟ್ ಮಾಡೋದಿಲ್ಲ ನಂಬರ್ ಅನ್ನ ಅನೌನ್ಸ್ ಮಾಡ್ತಾರೆ ಮತ್ತೆ ಆಯಾ ಡಿಸ್ಟಿಕ್ನ ಡಿ ಪಿಗಳು ಆ ಶಾಲೆಗಳಿಗೆ ಸೀಕ್ರೆಟ್ ಆಗಿ ವಿಸಿಟ್ ಮಾಡಿಬಿಟ್ಟು ಅವ್ರ ಜೊತೆಗೆ ವ್ಯವಹಾರವನ್ನು ಕುದುರಿಸುವಂತದ್ದು ನಾನು ಓಪನ್ ಆಗಿ ಆರೋಪ ಮಾಡ್ತಾ ಇದ್ದೀನಿ ವ್ಯವಹಾರವನ್ನು ಕುದುರಿಸುವಂತ ಕೆಲಸ ಅವ್ಯಾತವಾಗಿ ಲಾಸ್ಟ್ ಇಯರ್ ಇಂದ ಈ ರಾಜ್ಯದಲ್ಲಿ ನಡೀತಾ ಇದೆ ಸೊ ಅವರ ಕಿರುಕುಳಕ್ಕೆ ಒಂದಿಷ್ಟು ಶಾಲೆಗಳು ಮುಸ್ತವೆ ಈ ಉಳಿದಂತ ಶಾಲೆಗಳು ಹೇಗೋ ನೆಗೋಶಿಯೇಟ್ ಮಾಡ್ಕೊಂಡು ಕಂಟಿನ್ಯೂ ಅದು ನಿಮಗೆ ನೇರವಾಗಿ ಗೊತ್ತಿದೆ ಕಳೆದ ವರ್ಷ ಒಂದೂವರೆ ಸಾವಿರ ಅಂತ ಇತ್ತು ಲಾಸ್ಟ್ ಏಪ್ರಿಲ್ ಮೇ ನಲ್ಲಿ ಐನೂರು ಬಂತದ್ದು ಸೊ ಈಗ ಮತ್ತೆ ತಿರುಗಿ ಒಂಬೈನೂರು ಚಿಲ್ಡ್ರನ್ ಅಂತ ಹೇಳ್ತಾ ಸೊ ಈ ವರ್ಷ ನಿಲ್ಲ ರೆಕಗ್ನಿಷನ್ ಬಿಟ್ಟ ಮೇಲೆ ಮತ್ತೆ ಐದಾರು ಸಾವಿರ ಸ್ಕೂಲ್ಗಳಿಗೆ ಅದು ಜಂಪ್ ಆಗ್ಬಹುದು ಅಂತೇಳಿ ನಾವು ಭಾವಿಸ್ತಾ ಇದೀವಿ ಇದೆಲ್ಲೋ ಒಂದ್ ಕಡೆ ಅಧಿಕಾರಿಗಳಿಗೆ ಅನುಕೂಲ ಮಾಡಿಕೊಡುವಂತಹ ಒಂದು ಯೋಜನೆ ಅಂತೇಳಿ ನಾನು ಭಾವಿಸ್ತೀನಿ ಇದನ್ನ ಸೊ ಈ ನಿಟ್ಟಿನಲ್ಲಿ ಸರ್ಕಾರ ಈ ಕೂಡಲೇ ಮಧ್ಯಪ್ರವೇಶ ಮಾಡಿಬಿಟ್ಟು ಆ ರೀತಿ ಅನಧಿಕೃತ ಅಂತ ಗೊತ್ತಾದರೆ ಅದ್ರ ಹೆಸರುಗಳನ್ನ ಅನೌನ್ಸ್ಮೆಂಟ್ ಮಾಡಲಿ ಗೆ ಗೊತ್ತಾಗ್ಲಿ ಯಾಕಂದ್ರೆ ಪೋಷಕರು ಕೂಡ ನಮ್ಮನ್ನು ಅನುಮಾನ ದೃಷ್ಟಿಯಲ್ಲಿ ನೋಡ್ತಾರೆ ಸೊ ಅದು ಹೆಸರುಗಳನ್ನ ಅನೌನ್ಸ್ ಮಾಡಲಿ ಅಂತೇಳಿ ನಾವು ಒಪ್ಪನ್ನ ಸರ್ಕಾರಕ್ಕೆ ಇದು ಚಾಲೆಂಜ್ ಆದ್ರೂ ಅಂದ್ಕೊಳ್ಳಿ ಅಥವಾ ನಮ್ಮ ಒತ್ತಾಯ ಅಂತನಾದ್ರು ಅಂದ್ಕೊಳ್ಳಿ ಅಥವಾ ಅನಿಸಿಕೆ ಅಂತನಾದ್ರು ಅಂದ್ಕೊಳ್ಳಿ ಇದನ್ನ ತಕ್ಷಣ ಜಾರಿಗೊಳಿಸಬೇಕು ಅವ್ರ ಹೆಸರುಗಳನ್ನ ಅನೌನ್ಸ್ ಮಾಡಬೇಕು ದಿ ಪಬ್ಲಿಕ್ ನೋ ಅದ್ ಯಾವ ಹೆಸರುಗಳು ಅಂತ ಒಂದು ಸೊ ಇದು ಭ್ರಷ್ಟಾಚಾರಕ್ಕೆ ದಾರಿ ಆಗುತ್ತೆ ಇದು ಆಗ್ಬಾರ್ದು ಅನ್ನೋದನ್ನ ನೇರವಾಗಿ ನಾನು ಅದನ್ನ ಹೇಳೋದಕ್ಕೆ ಇಚ್ಛಿಸ್ತೀನಿ ಸೊ ಇದು ಒಂದು ವಿಷಯ ಇವತ್ತು ನಾವು ಚರ್ಚೆಗೆ ಬಂದು ಅದನ್ನ ಪ್ರಮುಖವಾಗಿ ನಾವು ಅದನ್ನ ನಿರ್ಣಯವನ್ನ ತಗೊಂಡ್ವಿ ಸೊ ಇಲ್ಲಿ ನಮ್ಮ ಒಟ್ಟಾರೆ ಇದೇನಿತ್ತು ಅಂತಂದ್ರೆ ಭ್ರಷ್ಟಾಚಾರ ಮುಕ್ತವಾಗಿರಬೇಕಾಗಿತ್ತು ಆಮೇಲೆ ಎರಡನೇದಾಗಿ ನಾವು ಏನ್ ಖಾಸಗಿ ಶಿಕ್ಷಣ ಸಂಸ್ಥೆಗಳು ನಮ್ಮ ಉದ್ದೇಶ ಇದೆಯಲ್ಲ ಒಳ್ಳೆ ಶಿಕ್ಷಣವನ್ನು ನೀಡಬೇಕು ಗುಣಾತ್ಮಕ ಶಿಕ್ಷಣವನ್ನು ನೀಡಬೇಕು ಅದು ಕಡಿಮೆ ನಾವು ಶಿಕ್ಷಣವನ್ನು ನೀಡಬೇಕು ಅಂತ ಏನು ಆಸೆಗಳನ್ನ ಇಟ್ಕೊಂಡು ಸುಮಾರು ಐವತ್ತು ವರ್ಷದಿಂದ ಸಮಾಜಕ್ಕೆ ಸೇವೆಯನ್ನು ಮಾಡ್ಕೊಂಡ ಬರ್ತಾ ಇದೀವಿ ಈ ಶಾಲೆಗಳ ಮೇಲೆ ಕಳೆದ ಐದು ವರ್ಷ ನಿರಂತರವಾಗಿ ದಾಳಿ ನಡೀತಾ ಇತ್ತು ಅದರಲ್ಲಿ ರಿನುವಲ್ ಆಫ್ ರೆಕಗ್ನೇಷನ್ ಅಲ್ಲಿ ನಡೀತಾ ಇತ್ತು ಫೈರ್ ಸೇಫ್ಟಿ ಬಿಲ್ಡಿಂಗ್ ಸೇಫ್ಟಿ ಮತ್ತೆ ಕನ್ವರ್ಷನ್ ಹೆಸರಿನಲ್ಲಿ ನಮ್ಮ ದಾಳಿ ನಡೀತಾ ಇತ್ತು ಅದರಲ್ಲಿ ಒಂದಿಷ್ಟು ಮಾಡಿಫಿಕೇಶನ್ಸ್ ಅಂತ ಮಾಡಿದರೆ ಸೊ ನಾವೇನು ಮಕ್ಕಳ ಸುರಕ್ಷಿತ ವಿಚಾರದಲ್ಲಿ ರಾಜಿ ಮಾಡ್ಕೊಳ್ತಾ ಇದ್ದೀವಿ ಅಂತ ಅಲ್ಲ ಸೊ ಪೈ ಸೇಫ್ಟಿನೂ ಸರ್ಟಿಫಿಕೇಟ್ ಸಿದ್ಧ ಇದೀವಿ ಬಿಲ್ಡಿಂಗ್ ಸೇಫ್ಟಿ ಸರ್ಟಿಫಿಕೇಟ್ ಅನ್ನು ಕನ್ವರ್ಷನ್ಸ್ ವೈಜ್ಞಾನಿಕವಾಗಿ ಕರಪ್ಷನ್ ಆಗದಂಗೆ ಅದನ್ನು ಸಿಂಗಲ್ ವಿಂಡೋ ಸಿಸ್ಟಮ್ ಅಲ್ಲಿ ನೀವು ಮಾಡಿ ಅನ್ನೋದೇ ನಮ್ಮ ಆಗಿತ್ತು ನಿನ್ನೆ ನಮ್ಮ ಶಿಕ್ಷಣ ಮಂತ್ರಿಗಳು ಮತ್ತೆ ನಮ್ಮ ಇವರು ಈಶ್ವರ್ ಖಂಡ್ರೆ ಅವರ ನೇತೃತ್ವದಲ್ಲಿ ಒಂದು ಸಮಿತಿ ಒಂದು ಸಭೆಯನ್ನ ಮಾಡ್ಬಿಟ್ಟು ನಮ್ಮೆಲ್ಲ ಏನು ರಿನ್ಯೂವಲ್ ಆಫ್ ರೆಕಗ್ನಿಷನ್ಸ್ ಅಲ್ಲಿ ಇದ್ದು ನಮ್ಮ ಬೇಡಿಕೆಗಳಿದ್ವೋ ಅದನ್ನ ಬಹಳ ಚರ್ಚೆಯನ್ನ ಮಾಡ್ಬಿಟ್ಟು ಅದನ್ನು ಒಪ್ಕೊಳ್ಳುವಂತಹ ಒಂದು ಪ್ರಯತ್ನವನ್ನ ನಮ್ಮ ಎಜುಕೇಶನ್ ಮಿನಿಸ್ಟರ್ ಮಾಡಿದರೆ ಅದಕ್ಕೆ ನಾವು ಅವ್ರಿಗೆ ಅಭಿನಂದಿಸ್ತೀವಿ ಮತ್ತೆ ಈ ರೀತಿ ಆಲೋಚನೆಗಳು ಮುಂದುವರಿಲಿ ಇದ್ರ ಮೇಲೆ ಒಂದಿಷ್ಟು ಬೆಳಕನ್ನು ಚೆಲ್ಲುವಂತ ಕೆಲಸಗಳನ್ನ ಮತ್ತೆ ಅನುಕೂಲ ಆದಂತ ಕೆಲಸಗಳನ್ನ ನೀವು ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಒತ್ತಾಯಗಳನ್ನ ಮಾಡ್ತಾ ಇದ್ದೀವಿ ಇದ್ರ ಜೊತೆಗೆ ಆಮೇಲೆ ಸಪರೇಟ್ ಡೈರೆಕ್ಟರೇಟ್ ನಾನು ಈಗಾಗಲೇ ಹೇಳಿದೆ ಅನ್ಸುತ್ತೆ ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ಅವರ ಸಮಸ್ಯೆಗಳು ರಿನ್ಯೂವಲ್ ಇರಬಹುದು ಅಥವಾ ಪರ್ಮಿಷನ್ಸ್ ಅನ್ನ ತಗೊಳ್ಳುವಂತ ವಿಚಾರ ಇರಬಹುದು ಅಂತ ವಿಚಾರಗಳಲ್ಲಿ ಸಪರೇಟ್ ಡೈರೆಕ್ಟರೇಟ್ ಬೇಕು ಖಾಸಗಿ ಶಿಕ್ಷಣ ಸಂಸ್ಥೆಗೆ ಅಂತ ಅದು ಯಾವ ರೀತಿ ಇರಬೇಕು ಅಂದ್ರೆ ಸಿ ಬಿ ಬೋರ್ಡ್ ಅಲ್ಲಿ ಒಂದು ಸಪರೇಟ್ ಡೈರೆಕ್ಟರೇಟ್ ಇದೆ ಅದು ಅಂಡರ್ ಸೆಕ್ರೆಟರಿ ಅಂತ ಹೇಳಿ ಒಂದು ಸಪರೇಟ್ ಇದನ್ನ ಮಾಡಿದ್ದಾರೆ ಅಲ್ಲಿ ಕೇವಲ ನಾಲ್ಕೈದು ಜನ ಕೆಲಸ ಮಾಡ್ತಾರೆ ಸೊ ಎಲ್ಲ ಆನ್ಲೈನ್ ಅಲ್ಲಿ ಆಗುತ್ತೆ ಅಪ್ಲಿಕೇಶನ್ಸ್ ಅನ್ನ ಹಾಕಿದ್ರೆ ಮೂರು ಮೂರ್ನಾಲ್ಕು ಜನ ಅವ್ರು ಎಲ್ಲಿದ್ರೆ ಅಂತಲೂ ಗೊತ್ತಾಗಲ್ಲ ಸೊ ಅವ್ರು ನಮಗೆ ರಿನ್ಯೂವಲ್ಲು ಮತ್ತೆ ಪರ್ಮಿಷನ್ಸು ಎಲ್ಲ ಕೊಡ್ತಾರೆ ಬಟ್ ಇಲ್ಲಿ ಅಪ್ಲಿಕೇಶನ್ ಬಿ ಬಿಇಒ ಇಂದ ಎಲ್ಲ ಟೇಬಲ್ ಕ್ರಾಸ್ ಆಗಿ ನಿಡಿಪೈಗೆ ಬರಬೇಕಾಗುತ್ತೆ ಸೊ ಅದರಲ್ಲಿ ಒಂದಿಷ್ಟು ಬದಲಾವಣೆಗಳನ್ನ ಮಾಡಿದ್ರು ಮೊದಲು ಸ್ಟೇಟ್ ವರ್ಗ ಇರುತ್ತೋ ನಿಡಿಪೈಗೆ ಮಾಡಿದ್ರು ನಾವು ಸ್ವಾಗತ ಮಾಡಿದ್ವಿ ಬಟ್ ಈಗ ಇನ್ನೂ ಅಷ್ಟು ವೈಜ್ಞಾನಿಕರಣಗೊಳಿಸ್ಬಿಟ್ಟು ಅದನ್ನ ಸಪರೇಟ್ ಮಾಡಬೇಕು ಅಂತ ಎಸ್ ಇ ಪಿ ಹೇಳಿರೋದ್ರಿಂದ ಅದನ್ನ ನಾವು ಮುಕ್ತವಾಗಿ ಸ್ವಾಗತ ಮಾಡ್ತೀವಿ ಮತ್ತೆ ಅದು ಭ್ರಷ್ಟಾಚಾರ ರಹಿತವಾಗಿ ಸಪರೇಟ್ ಇರಬೇಕು ಅದೊಂದು ಬಾಡಿ ಆಗಿರಬೇಕು ಬಾಡಿಯಾಗಿರಬೇಕು ಅಂತೇಳಿ ನಾವು ಹೇಳೋದಿಕ್ಕೆ ಇಚ್ಛಿಸ್ತೀವಿ ಆಮೇಲೆ ಇವತ್ತು ಕೆಲವು ಮಾಧ್ಯಮಗಳಲ್ಲಿ ರಿಲೀಸ್ ಮಾಡಿದ್ದಾರೆ ಕನ್ವರ್ಷನ್ ಲ್ಯಾಂಡ್ ಕನ್ವರ್ಷನ್ ವಿಚಾರದಲ್ಲಿ ಅಂದ್ರೆ ಶಾಲಾ ಉದ್ದೇಶಕ್ಕೆ ಲ್ಯಾಂಡ್ ಕನ್ವರ್ಷನ್ ಆಗಿರ್ಬೇಕು ಅನ್ನೋ ವಿಚಾರದಲ್ಲಿ ಇವತ್ತು ಪೇಪರ್ಗಳಲ್ಲಿ ಇದೆ ಅದೇನು ಅಂದ್ರೆ ಬಿ ಖಾತೆ ವಿಚಾರದಲ್ಲಿ ಹೇಳಿದ್ದಾರೆ ನೆನ್ನೆ ಎಜುಕೇಶನ್ ಮಿಶ್ರ ಜೊತೆಗೆ ನಮ್ಮ ಈಶ್ವರ್ ಖಂಡ್ರ ಜೊತೆ ಚರ್ಚೆ ಮಾಡುವಾಗ ಬಿ ಖಾತೆ ಇದ್ರೆ ಶೈಕ್ಷಣಿಕ ಉದ್ದೇಶಕ್ಕೆ ಲ್ಯಾಂಡ್ ಮುಡಿಪಾಗಿದ್ರೆ ಅದನ್ನು ನಾವು ಅಕ್ಸೆಪ್ಟ್ ಮಾಡ್ತೀವಿ ಲ್ಯಾಂಡ್ ಡಿ ಸಿ ಕನ್ವರ್ಷನ್ ಬೇಕಾಗಿಲ್ಲ ಅಂತೇಳಿ ನನ್ನ ಹೇಳಿದ್ರು ಬಟ್ ಇವತ್ತಿನ ಪೇಪರ್ ಶಾಲಾ ಕಟ್ಟಡಗಳನ್ನು ಹೊರತುಪಡಿಸಿ ಅಂತ ಹೇಳ್ತಾ ಇದೆ ನನ್ನ ಪ್ರಶ್ನೆ ಇಷ್ಟೇ ಕಳೆದ ಸುಮಾರು ನಲವತ್ತು ಐವತ್ತು ವರ್ಷದಿಂದ ಶಿಕ್ಷಣ ಸಂಸ್ಥೆಗಳನ್ನ ಪ್ರಾರಂಭ ಮಾಡುವಾಗ ಇವರು ಕನ್ವರ್ಷನ್ಸ್ ಅನ್ನ ಕಂಪಲ್ಸನ್ ಮಾಡಿರಲಿಲ್ಲ ಈಗ ಇದಕ್ಕೆ ಕನ್ವರ್ಷನ್ಸ್ ಅನ್ನ ಇಟ್ಕೊಂಡು ಲಾಸ್ಟ್ ಇಯರ್ ಇಂದ ಶಾಲೆಗಳನ್ನ ಅನಧಿಕೃತ ಪಟ್ಟಿಗೆ ಸೇರಿಸ್ತಾ ಇದ್ದಾರೆ ನೀವು ಒಂದು ವೈಜ್ಞಾನಿಕ ಅಥವಾ ಕಾನೂನಾತ್ಮಕವಾದಂತ ನಿಯಮವನ್ನು ಯಾಕೆ ರೂಪಿಸಲಿಲ್ಲ ಅನ್ನೋದು ಪ್ರಶ್ನೆ ಆಗಿತ್ತು ಸೊ ಮೊನ್ನೆ ಈ ಒಂದು ವರ್ಷದಿಂದಲೂ ಒಂದು ವರ್ಷದಿಂದ ನಾವು ಇದನ್ನ ಕೇಳ್ತಾ ಇದ್ವಿ ಸೊ ನಿನ್ನೆ ಅವ್ರು ನಮ್ಗೆ ಒಂದು ಆಶ್ವಾಸನೆ ಕೊಟ್ಟಿದ್ರು ಈಗ ನಮ್ಮ ಒತ್ತಾಯ ಏನಿದೆ ಅಂತಂದ್ರೆ ನಾವು ಶಾಲೆಗಾಗಿಯೇ ಸ್ಥಳ ಬಳಸ್ತಾ ಇರೋದ್ರಿಂದ ಅದು ಶಾಲೆಗಾಗಿ ಅಂತಾನೆ ನಾವು ಖಾತೆಗಳನ್ನು ಎ ಖಾತೆ ಕೆಲಸ ಬಿ ಖಾತೆಯನ್ನು ನಾವು ಮಾಡ್ಸಿರೋದ್ರಿಂದ ಅವುಗಳಿಗೆ ನೀವು ಇದನ್ನ ಶಾಲೆಗಳನ್ನ ನಡೆಸೋದಿಕ್ಕೆ ಮತ್ತೆ ರಿನ್ಯೂವಲ್ ಅನ್ನು ತಗೊಳ್ಳೋದಕ್ಕೆ ಮತ್ತೆ ಹೊಸ ಪರ್ಮಿಷನ್ ಅನ್ನ ತಗೊಳ್ಳೋದಿಕ್ಕೆ ನೀವು ಅವಕಾಶವನ್ನ ನೀಡಬೇಕು ಅಂತೇಳಿ ನಾನು ಸರ್ಕಾರಕ್ಕೆ ಈ ಮೂಲಕ ಒತ್ತಾಯ ಮಾಡ್ತೀವಿ ಆಮೇಲೆ ಇನ್ನೊಂದು ಬಹುಮುಖ್ಯವಾದ ವಿಷಯ ಏನಂತಂದ್ರೆ ಈಗ ಹಳೆದುಳಿದ ಆರ್ ಟಿ ಇ ಹಣವನ್ನು ಕಳೆದ ನಾಲ್ಕು ವರ್ಷದಿಂದ ಇವರು ಹಣವನ್ನು ಕೊಟ್ಟಿಲ್ಲ ಸೊ ಯಾಕೆ ಏನ್ ಪ್ರಾಬ್ಲಮ್ ಆಗಿದೆ ಸರ್ಕಾರದಲ್ಲಿ ಹಣ ಇಲ್ಲ ಅಂತದ ಈಗ ಮಕ್ಳುಗಳನ್ನ ನಾವು ಓದಿಸಿದ್ವಿ ನಾಲ್ಕೈದು ವರ್ಷದಿಂದಾವ ಸೊ ಬಾಕಿ ಇದೆ ಆ ಹಣವನ್ನ ನೀವ್ ಹಾಗೆ ಇಟ್ಕೊಂಡು ಕುತ್ಕೊಂಡ್ರೆ ಅದರಿಂದ ನೀವ್ ಏನನ್ನ ಸಾಕ್ಸಕ್ ಸೊ ದಯಮಾಡಿ ಆರ್ ಟಿ ಮಕ್ಕಳಿಗೆ ಬಡ ಮಕ್ಕಳಿಗೆ ಶಿಕ್ಷಣವನ್ನು ಖಾಸಗಿ ಶಾಲೆಗಳು ನೀಡಿದ್ವಿ ಸೊ ಅಂತ ಶಾಲೆಗಳಿಗೆ ನೀವು ಆರ್ ಟಿ ಹಣವನ್ನು ಈ ಕೂಡಲೇ ಬಿಡುಗಡೆ ಮಾಡಬೇಕು ಅಂತೇಳಿ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಈ ಎಲ್ಲ ಸಮಸ್ಯೆಗಳ ಕುರಿತು ಈಗಾಗಲೇ ನಾವು ಮುಖ್ಯಮಂತ್ರಿಗಳಿಗೆ ನಾವು ವಿನಂತಿ ಮಾಡ್ಕೊಂಡಿದ್ದೀವಿ ಸೊ ಈ ತಕ್ಷಣವೇ ಈ ಸಮಸ್ಯೆಗಳನ್ನ ಬಗೆಹರಿಸಬೇಕು ಒಂದು ವೇಳೆ ಬಗೆಹರಿಸ್ತಿದ್ರೆ ನೀವು ಇದನ್ನ ಇದು ಕಲ್ಯಾಣ ಕರ್ನಾಟಕ ಏನು ಸ್ವತಂತ್ರ ದಿನಾಚರಣೆ ಅಂತ ಹೇಳ್ಬಿಟ್ಟು ಸೆಪ್ಟೆಂಬರ್ ಹದಿನೇಳನೇ ತಾರೀಕು ಗುಲ್ಬರ್ಗದಲ್ಲಿ ಒಂದು ಸಭೆಯನ್ನು ಇಟ್ಕೊಂಡಿದ್ದರು ಆ ಸಭೆ ಒಳಗೆ ಈ ಸಮಸ್ಯೆನ ಬಗೆಹರಿಸ್ತೀವಿ ಅಂತ ನನ್ನ ಶಿಕ್ಷಣ ಸಚಿವರು ವಾಗ್ದಾನವನ್ನು ನೀಡಿದ್ದಾರೆ ಈಶ್ವರ್ ಕಂಡ್ರೆ ಸಮ್ಮುಖದಲ್ಲಿ ಸೊ ಒಂದು ವೇಳೆ ಆಗದಿದ್ರೆ ನಾವಲ್ಲಿ ಹೋರಾಟವನ್ನ ಮಾಡ್ತೀವಿ ಆದ್ರೆ ಎಲ್ಲಾ ಸಮಸ್ಯೆಗಳನ್ನ ಬಗೆಹರಿಸಿದ್ರೆ ಖಂಡಿತವಾಗೂ ನಾವೇ ಅಲ್ಲಿ ನಿಂತ್ಕೊಂಡು ಅವ್ರನ್ನ ಸ್ವಾಗತ ನೀಡ್ತೀವಿ ಮತ್ತೆ ಅವ್ರನ್ನ ಅಭಿನಂದಿಸ್ತೀವಿ ಅಂತ ಹೇಳ್ಬಿಟ್ಟು ಮಾಧ್ಯಮದ ಮುಂದೆ ಹೇಳೋದಕ್ಕೆ ಇವತ್ತು ನಮ್ಮ ಕೃಪಾ ಸಂಘಟನೆ ಎಲ್ಲಾ ಸಮಿತಿಯ ಸದಸ್ಯರು ಒಪ್ಕೊರರಿಂದ ನಿರ್ಣಯವನ್ನು ತಗೊಂಡಿದ್ದಾರೆ ಅಂತ ಹೇಳೋದಕ್ಕೆ ಇಚ್ಛಿಸ್ತೀನಿ ಎರಡು ನಿರ್ಧರಿಸುವ ಸಮಿತಿ ಅಂತ ಅಂದ್ರೆ ಇದು ಫೀಸ್ ಡಿಟರ್ಮಿನೇಷನ್ ಕಮಿಟಿಯನ್ನ ಮಾಡಿ ಅಂತೇಳಿ ನಾವು ಒತ್ತಾಯವನ್ನು ಮಾಡಿದ್ವಿ ಈವನ್ ಸುಪ್ರೀಂ ಕೋರ್ಟ್ ಆದ್ರೂ ಕೂಡ ಅದೇ ರೀತಿ ಇರೋದು ಸೊ ಅದಕ್ಕೆ ಒಬ್ರು ಹೈಕೋರ್ಟ್ ರಿಟೈರ್ಡ್ ಜಡ್ಜ್ ನ ಸಮಿತಿಯ ಅಧ್ಯಕ್ಷ ಮಾಡಿಬಿಟ್ಟು ರಾಜ್ಯ ಸರ್ಕಾರದಲ್ಲಿ ನೀವು ಅವ್ರ ಮೂಲಕ ನಾವು ಒಂದು ಸಮಿತಿ ಸಮಿತಿಗೆ ನಾವು ಪೋಷಕರು ಮತ್ತೆ ಶಾಲಾಡಳಿತ ಮಂಡಳಿ ಒಂದು ಶುಲ್ಕವನ್ನು ನಿರ್ಧಾರ ಮಾಡುತ್ತೆ ಡಿಸೆಂಬರ್ ಒಳಗೆ ರಿಪೋರ್ಟ್ ಅನ್ನು ಸಬ್ಮಿಟ್ ಮಾಡಿ ಅವರಿಂದ ನಾವು ಅವರ ಒಂದು ಅಪ್ರೂವಲ್ ಇಂದ ನಾವು ಆಫೀಸಸ್ ಅನ್ನು ಇಸ್ಕೋಬಹುದು ಅನ್ನೋದು ಅದರ ನಿರ್ಣಯ ಸುಪ್ರೀಂ ಕೋರ್ಟ್ ನಿರ್ಣಯ ನಮ್ಮ ಎಲ್ಲಾ ಬಜೆಟ್ ಶಾಲೆಗಳು ನಮ್ಮ ಕೃಪಾ ಸಂಘಟನೆ ಒಕ್ಕೊರ್ನಿಂದ ಅದನ್ನ ನಾವು ಒತ್ತಾಯ ಸರ್ಕಾರಕ್ಕೆ ಯಾಕೆ ಅಂದ್ರೆ ಇಡೀ ದೇಶದಲ್ಲಿ ಎಲ್ಲಾ ರಾಜ್ಯಗಳಲ್ಲೂ ಕೂಡ ಇದು ಫೀಸ್ ಡಿಟರ್ಮಿನೇಷನ್ ಇದೆ ಬೇರೆ ರಾಜ್ಯಗಳ ಶಾಲೆಗಳು ಕರ್ನಾಟಕ ವಲಸೆ ಬರ್ತಾ ಇರುತ್ತೆ ಹಾಗಾಗಿ ಕರ್ನಾಟಕದಲ್ಲಿ ಹೊರಗಡೆಯಿಂದ ಬಂದ್ರೆ ವಲಸೆ ಶಾಲೆಗಳ ಪಾರುಪತ್ಯ ಜಾಸ್ತಿ ಆಗಿದೆ ಸೊ ಅವುಗಳನ್ನು ನಿಯಂತ್ರಿಸದಕ್ಕೆ ನೀವು ಫೀಸ್ ಡಿಟರ್ಮಿನೇಷನ್ ಕಮಿಟಿ ಅಂತ ಮಾಡಿದ್ರೆ ಸುಮಾರು ಏನು ಆ ಶಾಲೆಗಳಲ್ಲಿ ಸುಮಾರು ಇಪ್ಪತ್ತು ಲಕ್ಷ ಗಟ್ಟಲೆ ಮಕ್ಕಳುಗಳು ಏನು ಓದ್ತಾ ಆ ಮಕ್ಕಳ ಎಲ್ಲ ಪೋಷಕರಿಗೂ ಕೂಡ ಅನುಕೂಲ ಆಗುತ್ತೆ ಮತ್ತೆ ನಮ್ಮ ಶಾಲೆಗಳಿಗೂ ಕೂಡ ಇಲ್ಲೇನು ಸ್ಥಳೀಯವಾಗಿರ್ತವೋ ಈ ಶಾಲೆಗಳಿಗೂ ಕೂಡ ಅನುಕೂಲ ಆಗುತ್ತೆ ಯಾಕೆ ಅಂದ್ರೆ ಅವ್ರು ಮಾಡೋ ತಪ್ಪುಗಳನ್ನ ನಮ್ಮೇ ತೋರಿಸ್ತಾರೆ ಜನ ಅಥವಾ ವ್ಯವಸ್ಥೆ ಸೊ ಅವರು ಲಕ್ಷಾಂತರ ಗಟ್ಟಲೆ ಫೀಸನ್ನು ತಗೊಳ್ತಾರೆ ಎರಡು ಲಕ್ಷ ಮೂರು ಲಕ್ಷ ಐದು ಲಕ್ಷ ಹತ್ತು ಲಕ್ಷ ಫೀಸಸ್ ಅನ್ನ ತಗೊಳ್ತಾರೆ ಸೊ ಅವು ತಗೊಳ್ಳೋದನ್ನ ಮೇಲೆ ಹಾಕಿಬಿಟ್ಟು ನಾವು ತಗೊಳ್ಳೋ ಹತ್ತು ಸಾವಿರ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಐವತ್ತು ಹೆಚ್ಚು ಅಂದ್ರೆ ಐವತ್ತು ಸಾವಿರ ತನಕ ನಾವು ಫೀಸ್ ತಗೊಂತೀವಿ ಅದಕ್ಕಿಂತ ಜಾಸ್ತಿ ತಗೊಳ್ಳೋದ ನಾವು ಸೊ ಎಷ್ಟು ಖರ್ಚು ಬರುತ್ತೋ ಅಷ್ಟರಲ್ಲಿ ನಾವು ಮೇಂಟೈನ್ ಮಾಡುವಂತ ಕೆಲಸಗಳನ್ನ ಬಜೆಟ್ ಶಾಲೆ ಇಡೀ ರಾಜ್ಯದಲ್ಲಿ ಮಾಡ್ತಾರೆ ಇವತ್ತಲ್ಲ ಐವತ್ತು ವರ್ಷದಿಂದಲೂ ನಾವು ಮಾಡ್ಕೊಂಡ್ ಬರ್ತಾ ಇದ್ದೀವಿ ಸೊ ಅಂತ ಶಾಲೆಗಳನ್ನ ನಿಯಂತ್ರಿಸೋದಕ್ಕೆ ಇವರು ಫೀಸ್ ಡಿಟರ್ಮಿನೇಷನ್ ಕಮಿಟಿಯನ್ನ ಅಂದ್ರೆ ನಿಯಂತ್ರಣ ಅನ್ನೋದನ್ನ ಡಿಟರ್ಮಿನೇಷನ್ ಅಂತ ಮಾಡಿದ್ರೆ ನಾವು ಎಸ್ ಸಿ ಪಿ ಅನ್ನ ಬಹಳ ಆತ್ಮೀಯವಾಗಿ ಮತ್ತೆ ವಿಶ್ವಾಸದಿಂದ ನಾವು ಸ್ವಾಗತ ಇಡ್ತೀವಿ ಇದು ಒಂದು ವಿಷಯ ಆಮೇಲೆ ಎರಡನೇ ವಿಷಯ ಬಹಳ ಪ್ರಮುಖವಾದಂತದ್ದು ದ್ವಿಭಾಷಾ ನೀತಿ ಕನ್ಫ್ಯೂಷನ್ ಇದೆ ಅಂತ ನಾವು ದ್ವಿಭಾಷಾ ನೀತಿಯನ್ನ ಖಂಡಿತವಾಗೂ ಸ್ವಾಗತ ಮಾಡ್ತೀವಿ ಯಾಕೆ ಅಂದ್ರೆ ನೀವು ಕೂಡ ಸಿಬಿಎಸ್ಇೇ ತಗೊಂಡ್ರೆ ದ್ವಿಭಾಷಾ ನೀತಿನೇ ಇರೋದು ಹೇಳ್ಬಿಡ್ತೀನಿ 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 ಬರ್ತಾರ ನಿಮ್ಮ ಶಾಲೆಗಳಿಗೆ ಮಕ್ಕಳನ್ನ ಕಳಿಸ್ ಕಳಿಸ್ತಾರ ಸರ್ ಈಗ ಒಂದು ಒಂದು ನಿಮ್ಮ ಜನ ವಿನೋದಿ ಆಗಲ್ಲ ಅಲ್ಲಿ ಈಗ ಇಲ್ಲಿ ಎರಡು ಬರ್ತಾ ಒಂದು ಮಾಧ್ಯಮ ಮತ್ತೆ ಒಂದು ಲ್ಯಾಂಗ್ವೇಜ್ ಅಂತ ಬಂದಾಗ ಇಲ್ಲಿ ದ್ವಿಭಾಷಾ ಅಂತ ಬಂದಾಗ ಕನ್ನಡವನ್ನ ಕಡ್ಡಾಯವಾಗಿ ಕಲಿಬೇಕು ಅಂತ ಹೇಳೋದನ್ನ ನಾವು ಕರ್ನಾಟಕದ ಮಣ್ಣಲ್ಲಿ ಹುಟ್ಟಿರೋರು ಮತ್ತೆ ನಾವು ಇಲ್ಲಿ ಶಾಲೆಯನ್ನ ಮಾಡಿರೋರು ನಾವು ಅದನ್ನ ಸ್ವಾಗತ ನೀಡ್ತೀವಿ ಸೊ ಕನ್ನಡವನ್ನ ಕಡ್ಡಾಯವಾಗಿ ಮಕ್ಕಳು ಒಂದೇ ಕ್ಲಾಸ್ ಇಂದ ಹೋದಂತ ಎಲ್ಲ ವಿದ್ಯಾರ್ಥಿಗಳು ಅಪ್ ಟು ಟೆಂತ್ ವರ್ಗು ಕಲೀಲೇಬೇಕು ಅದನ್ನ ಭಾಷೆಯಾಗಿ ತಗೋಬೇಕು ಮತ್ತೆ ಎಕ್ಸಾಮ್ಸ್ ಅನ್ನ ತಗೋಬೇಕು ಅಂತ ಬೇರೆ ಕಡೆಯಿಂದ ಬಂದಂತ ವಿದ್ಯಾರ್ಥಿಗಳು ಮಿಡ್ಲ್ ಮಿಡ್ಲಲ್ಲಿ ಬಂದಿದ್ರೆ ಅವ್ರ ಮಾತೃಭಾಷೆ ಭಾಷೆ ಅವ್ರ ತೆಲುಗು ತಮಿಳು ಏನಾರು ಆಗಿದ್ರೆ ಅದನ್ನು ಒಂದು ಭಾಷೆ ಆಗಿ ತಗೊಂಡು ಕನ್ನಡವನ್ನ ಕಲಿಕಾ ಭಾಷೆ ತಗೋಬೇಕು ಅನ್ನೋದಿದೆಯಲ್ಲ ಅದನ್ನು ಕೂಡ ನಾವು ಸ್ವಾಗತ ಮಾಡ್ತೀವಿ ತ್ರಿಭಾಷೆ ಆಗಲ್ಲ ಒಂದು ಕಲಿಕಾ ಭಾಷೆ ಆಗತ್ತೆ ಇಂದೆರಡು ಎಕ್ಸಾಮ್ ಭಾಷೆ ಆಗ್ತವೆ ಅಂದ್ರೆ ಎಕ್ಸಾಮ್ ನಾವು ಬರೀಲೇಬೇಕು ಕಡ್ಡಾಯ ಆಗುತ್ತೆ ಸೊ ಹಾಗಾಗಿ ಈ ರೆಕಮೆಂಡೇಶನ್ಸ್ ನಾವು ಖಂಡಿತವಾಗಿ ಹೋಗ್ತೀವಿ ಸರ್ ಈಗ ನಮ್ಮ ಸಂಘಟನೆ ಅಷ್ಟೇ ನಾನು ಮಾತಾಡ್ತೀನಿ ನಮ್ಮ ಸಂಘಟನೆ ಕಡಿಮೆ ಇಲ್ಲ ಇಡೀ ರಾಜ್ಯದ ಎಲ್ಲಾ ತಾಲೂಕು ಎಲ್ಲಾ ಡಿಸ್ಟಿಕ್ ಅಲ್ಲೂ ಇದೆ ಬೇರೆ ಸಂಘಟನೆಗಳು ಇರಬಹುದು ಅವ್ರು ಹೇಳಿರಬಹುದು ಅವ್ರು ಯಾವ ಉದ್ದೇಶಕ್ಕೆ ಹೇಳಿದ್ದಾರೆ ಅನ್ನೋದು ನಂದು ನಮ್ಮ ವಿಚಾರ ಅಲ್ಲ ಬಟ್ ನಾವು ಈ ಮಣ್ಣಿನ ಮಕ್ಕಳು ಈ ಮಣ್ಣಿನಲ್ಲಿರುವಂತವ್ರು ಇಲ್ಲಿ ಶಿಕ್ಷಣವನ್ನು ನೀಡುವಂತವ್ರು ಮತ್ತೆ ಬಡ ಜನಕ್ಕೆ ಮತ್ತೆ ಈ ರಾಜ್ಯದ ಬಡ ವಿದ್ಯಾರ್ಥಿಗಳಿಗೆ ಶಿಕ್ಷಣವನ್ನು ನೀಡುವಂತವ್ರು ನಾವು ದ್ವಿಭಾಷಾ ಸೂತ್ರವನ್ನ ಮುಕ್ತ ಕಂಠದಿಂದ ಸ್ವಾಗತ ಮಾಡ್ತೀವಿ ಅಂತ ಬೆಳವಣಿಗೆ ಆದ್ರೆ ನಾವೇ ಮೊದಲು ನಿಂತ್ಕೊಳ್ತೀವಿ ಅದರ ಸಪೋರ್ಟ್ಗೆ ಈಗ ಪೇರೆಂಟ್ಸ್ ಎಲ್ಲ ಬೇರೆ ಲ್ಯಾಂಗ್ವೇಜ್ ಮಾತೃಭಾಷೆ ಇರುವಂತವ್ರು ಅವರೆಲ್ಲ ನಿಮ್ ಶಾಲೆ ಬೇಡ ನಮಗೆ ನೀವು ಕನ್ನಡದಲ್ಲೇ ನೀವು ಟೀಚ್ ಮಾಡೋದಾದ್ರೆ ಅಂತ ಹೇಳಿ ಸಿ ತಗೊಂಡು ಹೋದ್ರೆ ಅಲ್ಲ ನಿರ್ಣಯ ನೋಡಿ ನೋಡಿ ಯಾರ ಮೇಲೂ ಕೂಡ ನಾವು ಒತ್ತಡವನ್ನು ಹಾಕಕ್ ಆಗೋದಿಲ್ಲ ಯಾವ ಪೋಷಕರಿಗೂ ನಮ್ಮ ಸ್ಕೂಲ್ಗೆ ಕಳಿಸ್ಬೇಕು ಅಂತ ನಾವು ಹೇಳಕ್ ಆಗೋದಿಲ್ಲ ಅವ್ರ್ ಇಷ್ಟಪಟ್ಟರೆ ನಾವು ಶಿಕ್ಷಣವನ್ನು ನೀಡಕಾಗುತ್ತೆ ಈ ದೇಶದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಇರೋದು ಸೊ ಅವರ ಇಷ್ಟ ಅದು ಈಗ ನಮ್ಮ ನಮ್ಮ ನೀತಿ ಈ ತರ ಇರುತ್ತೆ ನಮ್ಮಲ್ಲಿ ಈ ತರ ಇರುತ್ತೆ ಅದಕ್ಕೆ ನೀವು ಒಪ್ಪಿ ಬರೋದಾದ್ರೆ ಬರ್ಬೋದು ಇಲ್ಲ ಅಂದ್ರೆ ಅವ್ರು ಟಿ ಸಿ ಅಂತ ಕೊಡ್ತಾರೆ ಅದೇ ಅದು ಅದ್ರ ಬಗ್ಗೆ ನಮ್ಮ ಅಬ್ಜೆಕ್ಷನ್ಸ್ ಇಲ್ಲ ಸೊ ನಾವು ಒಂದು ನೀತಿ ಅಂತ ಈ ರಾಜ್ಯದಲ್ಲಿ ಪ್ರಾರಂಭ ಆದಾಗ ಆ ನಿಯಮಕ್ಕೆ ನಾವು ಬದ್ಧರಾಗೋದಿಕ್ಕೆ ನಾವು ಸಶಕ್ತರಾಗಿದ್ದೀವಿ ರೆಡಿ ಇದೀವಿ ನಾವು ಿಭಾಷಾ ರೀತಿಯ ಭಾಷೆ ಏನ್ ಒಂದು ಭಾಷೆ ಏನು ಇರುತ್ತಲ್ಲ ಇಷ್ಟೇ ನಾನೀಗ ಸಪೋಸ್ ನಾನೀಗ ಮೂರನೇ ಕ್ಲಾಸ್ಗೆ ಅಥವಾ ನಾಲ್ಕನೇ ಕ್ಲಾಸ್ಗೆ ನಾನು ಯಾವ್ದೋ ಹಿಂದಿಯಿಂದ ಬಂದಿರ್ತೀನಿ ನಾನು ಯಾವ್ದೋ ಅಲ್ಲ ನಮ್ದು ಹಿಂದಿಯಿಂದ ಬಂದಿರ್ತೀನಿ ನಾನು ಹಿಂದಿ ಭಾಷೆಯಿಂದ ಸೊ ನನ್ನ ಮಾಧ್ಯಮ ಮತ್ತೆ ಲ್ಯಾಂಗ್ವೇಜ್ ಹಿಂದಿ ಆಗಿರುತ್ತೆ ಓಕೆ ಇಲ್ಲಿ ಬಂದಾಗ ಇಲ್ಲಿ ನಾನು ಹಿಂದಿಯನ್ನ ಮಾತೃಭಾಷೆ ಆಗಿ ತಗೋಬಹುದು ಅಂದ್ರೆ ಎಕ್ಸಾಮ್ ಲ್ಯಾಂಗ್ವೇಜ್ ಆಗಿ ತಗೋಬಹುದು ಕನ್ನಡವನ್ನ ಕಲಿಕಾ ಭಾಷೆಯಾಗಿ ತಗೋಬಹುದು ಅದನ್ನು ರೆಕಮೆಂಡ್ ಮಾಡಿದ್ದಾರೆ ಅದ್ರಲ್ಲಿ ಹಾಗಾಗಿ ಸರ್ ಕನ್ನಡ ಭಾಷೆ ಮಾತೃಭಾಷೆ ಇಲ್ಲ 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 ಅದನ್ನು ನಾವು ಅವ್ರ ಹತ್ರನೇ ಅವ್ರ ಹತ್ರನೇ ಚರ್ಚೆ ಮಾಡಿದ್ವಿ ನೋಡಿ ಎ ಸಿ ಪಿ ನಿಮ್ಮ ಮಾತೃಭಾಷೆನ ಹಿಂದಿ ಆಗಿದ್ದರೆ ನೀವು ಮಾತೃಭಾಷೆ ಕಾ ಹಿಂದಿ ಒಂದು ನಿಮಿಷ ಒಂದು ನಿಮಿಷ ಸರ್ ಒಂದು ನಿಮಿಷ ಕ್ಲೈಂಟ್ ಮಾಡ್ಬಿಡ್ತೀವಿ ನಾವು ಅವ್ರ ಜೊತೆನೇಲ್ಲೇ ಸಂಭಾಷಣೆ ಮಾಡಿದ್ವಿ ಈ ಕರುಡು ಪ್ರತಿಭಂದ್ರೆ ಸತ್ಯ ನಿಮಗೆ ಗೊತ್ತಾಗುತ್ತೆ ಅವ್ರ ಜೊತೆನೇ ಚರ್ಚೆ ಮಾಡುವಾಗ ನಾವು ಬೇರೆ ಲ್ಯಾಂಗ್ವೇಜ್ ಇಂದ ಬೇರೆ ಮಾತೃಭಾಷೆಯಿಂದ ಈ ರಾಜ್ಯಕ್ಕೆ ವಲಸೆ ಬಂದಾಗ ಈ ರಾಜ್ಯದಲ್ಲಿ ನಾವು ಮೂರನೇ ಕ್ಲಾಸಲ್ಲೋ ನಾಲ್ಕನೇ ಕ್ಲಾಸಲ್ಲೋ ನಾವು ಸೇರ್ಕೊಳ್ತೀವಿ ಅಂದಾಗ ಅವ್ರ ಭಾಷೆ ಬೇಕಾಗುತ್ತೆ ಯಾಕಂದ್ರೆ ಕನ್ನಡವನ್ನ ಕಲಿತಿರಲ್ಲ ಕನ್ನಡವನ್ನ ಕಲಿಕಾ ಭಾಷೆ ತಗೋಬಹುದು ಅದಕ್ಕೆ ಎಕ್ಸಾಮ್ ಇರಲ್ಲ ತಗೋಬೇಕು ಎಕ್ಸಾಮ್ ಇರಲ್ಲ ಆದ್ರೆ ಅವ್ರ ಭಾಷೆಯನ್ನು ಅವ್ರ ಮಾತೃಭಾಷೆಯನ್ನು ಭಾಷೆಯನ್ನ ಬಿಟ್ಕೊಡಕ್ಕಾಗದ ಯಾಕಂದ್ರೆ ಆರ್ಟಿಕಲ್ ನಮಗೆ ಫಂಡಮೆಂಟಲ್ ರೈಟ್ಸ್ ಅಲ್ಲಿ ಹೇಳುತ್ತೆ ನಮ್ಮ ಭಾಷೆಯನ್ನು ನಾವು ಕಲಿಬೇಕು ಅಂತ ಎಕ್ಸಾಮ್ ಪ್ಲೇಸ್ ಮಾಡಬೇಕು ಅಂತ ಸೊ ಅದಕ್ಕೆ ಅದಕ್ಕೆ ಅಲೋ ಮಾಡಿ ಇಂಗ್ಲಿಷ್ ಅನ್ನ ಮತ್ತೊಂದು ಭಾಷೆಯಾಗಿ ತಗೊಂಡು ಕಲಿಕ ಎಕ್ಸಾಮ್ ಓದಬಹುದು ಅನ್ನೋದು ಹೇಳಿದೀವಿ ಅಂತಂದು ಹೇಳಿದ್ರು ಅದು ಬಿಟ್ರೆ ಬೇರೆ ಅದರಲ್ಲಿ ಏನಾದ್ರು ವ್ಯತ್ಯಾಸ ಇದ್ರೆ ಖಂಡಿತ ವಿರೋಧ ಮಾಡ್ತೀವಿ ಮಾಧ್ಯಮ ಭಾಷೆ ಭಾಷೆ ಮಾಧ್ಯಮ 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 ನಮ್ಮ ಕೂಡ ಅಂತ ಬಹಳಷ್ಟು ಶಾಲೆಗಳಿಗೆ ಕೊಟ್ಟಿದ್ದಾರೆ ಕನ್ನಡ ಮಾಧ್ಯಮ ಶಾಲೆಗಳು ಅಂತ ಕೊಟ್ಟಿದ್ದಾರೆ ಕನ್ನಡ ಮಾಧ್ಯಮ ಶಾಲೆಗಳು ಕನ್ನಡವನ್ನೇ ಕಲಿಸ್ತವೆ ಇಂಗ್ಲಿಷ್ ಮಾಧ್ಯಮ ಶಾಲೆಗಳನ್ನ ವಿರೋಧ ಮಾಡಿಲ್ಲಪ್ಪ ನೀವು ಐದನೇ ಕ್ಲಾಸ್ ತನಕ ಎಲ್ಲಾ ಮಾಧ್ಯಮ ಎಲ್ಲಾ ಸಬ್ಜೆಕ್ಟ್ಗಳನ್ನು ನೀವು ಇಂಗ್ಲಿಷ್ ಕಲಿಸಬೇಕು ಅಂದ್ರೆ ಸರ್ಕಾರ ಎಷ್ಟು ಗೆಟ್ ಬ್ಯಾಕ್ ಅವರ್ ಪರ್ಮಿಷನ್ಸ್ ತಗೊಂಡು ಹೊಸ ಪರ್ಮಿಷನ್ ಕೊಡಬೇಕಾಗುತ್ತೆ ಇದು ಕರಡು ಪ್ರತಿಬಂ ಚರ್ಚೆಗೆ ಬರುತ್ತೆ ಸರ್ ಅದರಲ್ಲಿ ಕಡೆ ದ್ವಿಭಾಷೆಯನ್ನ ಪ್ರೋತ್ಸಾಹಿಸಿ ಅಂತಲೂ ಹೇಳ್ತಾರೆ ಮತ್ತೊಂದ್ ಕಡೆ ಕನ್ನಡ ಬಾ ಮಾತೃಭಾಷೆಯನ್ನ ಭಾಷೆಯನ್ನ ಕೂಡ ಹೇಳ್ತಾರೆ ದ್ವಿಭಾಷಾ ಅನ್ನೋದು ದ್ವಿಭಾಷಾ ಅನ್ನೋದು ಲಾಂಗ್ವೇಜ್ ಪಾಲಿಸಿಗೆ ಲಾಂಗ್ವೇಜ್ ಪಾಲಿಸಿ ಅಂದ್ರೆ ಭಾಷಾ ಇದು ಲಾಂಗ್ವೇಜ್ ಇದೆಯಲ್ಲ ಆ ಸಬ್ಜೆಕ್ಟ್ ಇದೆಯಲ್ಲ ಅದಕ್ ಮಾತ್ರ ಸೊ ಅಲ್ಲಿ ಎರಡೇ ಸಬ್ಜೆಕ್ಟ್ ಅನ್ನ ಓದ್ಬೇಕು ಅಂತ ನಮ್ಗೆ ಇಲ್ಲೊಂದು ಕ್ವಶನ್ ಇತ್ತು ಪ್ರತಿ ಸಾರಿ ಸೆಂಟ್ರಲ್ ಗೌರ್ಮೆಂಟ್ ಇಂದ ಐದು ಸಬ್ಜೆಕ್ಟ್ ಓದ್ತಾರ ಮಕ್ಕಳು ಕರ್ನಾಟಕದಲ್ಲಿ ಇರೋ ಮಕ್ಕಳಿಗೆ ಯಾಕೆ ಆರ್ ಸಬ್ಜೆಕ್ಟ್ ಅನ್ನ ಹಾಕ್ತೀರಾ ಸ್ಟೇಟ್ ಸಿಲೆಬಸ್ ಓದೋರ್ಗೆ ಸಿ ಬಿ ಎಸ್ ಸಿ ಓದೋರ್ಗೆ ಐ ಸಿ ಎಸ್ ಸಿ ಓದೋರಿಗೆ ಐದ್ ಸಬ್ಜೆಕ್ಟ್ ಆಗ್ತೀರಾ ಆದ್ರೆ ಇಲ್ಲಿರೋ ಸ್ಟೇಟ್ ಸಿಲೆಬಸ್ ಮಕ್ಕಳಿಗೆ ಯಾಕೆ ಆರ್ನೇ ಸಬ್ಜೆಕ್ಟ್ ಅಂತೇಳಿ ನಾವು ಪ್ರಶ್ನೆಯನ್ನ ಮಾಡ್ತಾ ಇದ್ವಿ ಅವ್ರೀಗ ಎರಡು ಲ್ಯಾಂಗ್ವೇಜಸ್ ಅನ್ನ ಇಟ್ಕೊಳ್ಳಿ ಒಂದು ಕಲಿಕಾ ಭಾಷೆಯನ್ನಾಗಿ ಇಟ್ಕೊಳ್ಳಿ ಅದಕ್ಕೆ ಎಕ್ಸಾಮ್ ಇರಲ್ಲ ಇನ್ನು ಉಳಿದಂತ ಮೂರು ಸಬ್ಜೆಕ್ಟ್ ಯೂನಿವರ್ಸಲ್ ಸಬ್ಜೆಕ್ಟ್ ದಟ್ ಅದನ್ನ ಓದಬೇಕು ಅಂತ ಏನ್ ಹೇಳಿದ್ರೆ ಸ್ವಾಗತ ಮಾಡ್ತೀವಿ ಯಾಕಂದ್ರೆ ಈಕ್ವಲ್ ಆಗುತ್ತೆ ಅಂತ ಈಗ ನಾವು ಸ್ವಾಗತ ಆದ್ರೆ ಎನ್ ಆರ್ ಟಿ ಪಠ್ಯಕ್ರಮವನ್ನ ನಾವು ವಿರೋಧ ಮಾಡಿದೀವಿ ಯಾಕೆ ವಿರೋಧ ಮಾಡಿದೀವಿ ಅಂತಂದ್ರೆ ಎನ್ ಆರ್ ಟಿ ಪಠ್ಯಕ್ರಮ ಕಳೆದ ಎರಡು ವರ್ಷದ ಇದ್ದಿನವರೆಗೂ ಖಂಡಿತವಾಗೂ ಇಡೀ ರಾಷ್ಟ್ರ ಮತ್ತೆ ರಾಜ್ಯ ಒಪ್ಪುವಂತಹ ಸಿಲೆಬಸ್ ಇತ್ತು ಅದು ಎರಡ್ ಸಾವಿರದ ಏಳರ ಎನ್ ಸಿ ಎಫ್ ಕರಿಕ್ಯುಲಮ್ ಆಧಾರದ ಮೇಲೆ ಅದು ಇತ್ತು ಬಟ್ ಕಳೆದ ವರ್ಷ ಕಳೆದ ಎರಡು ವರ್ಷದಿಂದ ಅದರಲ್ಲಿ ಪಠ್ಯ ಏನಿದಾವೋ ಅವು ಸಂಪೂರ್ಣವಾಗಿ ಬದಲಾಗಿದ್ದಾವೆ ಈಗ ನೀವು ಉದಾಹರಣೆ ಸೈನ್ಸ್ ಅನ್ನ ತಗೊಂಡ್ರೆ ನಾನು ಓಪನ್ ಹೇಳ್ಬಿಡ್ತೀನಿ ಸೈನ್ಸ್ ಅನ್ನ ತಗೊಳ್ಳೋದಾದ್ರೆ ಆರನೇ ಕ್ಲಾಸಲ್ಲಿ ನಾವು ವಿಜ್ಞಾನ ತಗೊಂಡಾಗ ಅಲ್ಲಿ ಗಣೇಶನ ತಲೆಯನ್ನ ಟ್ರಾನ್ಸ್ಪ್ಲಾಂಟ್ ಆರ್ಗನ್ ಟ್ರಾನ್ಸ್ಪ್ಲಾಂಟೇಶನ್ಸ್ ಅನ್ನು ಹಾಕಿದ್ದಾರೆ ಸೊ ಅದೇನಾಗುತ್ತೆ ಅಂತಂದ್ರೆ ನಮ್ಮ ಈಗೇನು ಸೈನ್ಸ್ ಇದೆಯೋ ಬೇಸಿಕ್ ಬೇಸಿಕ್ ಸೈನ್ಸ್ ಯೂನಿವರ್ಸಲ್ ಅಕ್ಸೆಪ್ಟೆಡ್ ಸೈನ್ಸ್ ಅವರ ಮಕ್ಕಳು ಯೂನಿವರ್ಸಲ್ ಕಾಂಪಿಟೇಷನ್ ಎರಡನೇದಾಗಿ ಮ್ಯಾಥ್ಸ್ ಅಲ್ಲೂ ಕೂಡ ಸಾಕಷ್ಟು ಬದಲಾವಣೆಗಳನ್ನ ಮಾಡಿದ್ದಾರೆ ಸೊ ಇದೇನಾಗುತ್ತೆ ಅಂತಂದ್ರೆ ವರ್ಲ್ಡ್ ಕಾಂಪಿಟೇಷನ್ಗೆ ನಾವೆಲ್ಲ ಒಂದ್ ಕಡೆ ಹಿಂದಕ್ಕೆ ಸರಿತೀವಿ ಅಂತ ಇರ್ಲಿ ಅವು ಇರ್ಲಿ ಬಟ್ ಅದ್ರನ್ನ ರಿಸರ್ಚ್ ಆಂಗಲ್ ಅಲ್ಲಿ ಪ್ರಾಜೆಕ್ಟ್ ಆಂಗಲ್ ಅಲ್ಲಿ ಇರ್ಲಿ ಇರಬಾರ್ದು ಅಂತ ನಾವೇನು ಹೇಳಲ್ಲ ಈಗ ಓವರ್ ಆಲ್ ಆಗಿ ಓವರ್ ಆಲ್ ಆಗಿ ಎಸ್ ಪಿ ಎಸ್ ಸಿ ಪಿ ನ ರಚನೆ ಮಾಡೋದಿಕ್ಕೆ ಒತ್ತಾಯ ಮಾಡಿದ್ದು ನಮ್ಮ ಸಂಘಟನೆ ಬಹಳ ಉಗ್ರವಾಗಿ ನಾವು ಅದನ್ನ ತಗೊಂಡಿದ್ವಿ ಪ್ರತಿ ಮೀಟಿಂಗ್ ಅಲ್ಲೂ ಕೇಳ್ತಾ ಇದ್ವಿ ಮತ್ತೆ ಇವತ್ತು ಎಸ್ ಸಿ ಪಿ ರಿಪೋರ್ಟ್ ಅನ್ನ ಸಬ್ಮಿಟ್ ಅನ್ನು ಮಾಡಿದೆ ಅದನ್ನ ಕರಡು ಪ್ರತಿನ ಚರ್ಚೆಗಿಡಿ ಅಂತಲೂ ನಾವು ಸ್ಪಷ್ಟವಾಗಿ ಕೇಳ್ತಾ ಇದ್ವಿ ಕರಡು ಪ್ರತಿ ಚರ್ಚೆ ಆದಾಗ ಅದರ ಫಲಶ್ರುತಿ ಇದೆಯಲ್ಲ ಅದ್ರ ಫಲಶ್ರುತಿ ಆಧಾರದ ಮೇಲೆ ಅದನ್ನ ನಾವು ಸ್ವಾಗತವನ್ನು ಮಾಡ್ತೀವಿ ಈಗಲೂ ಕೂಡ ಅದೇನು ಈಗ ಮುನ್ನೋಟ ಕೊಟ್ಟದರಲ್ಲ ಅದರ ಆಧಾರದ ಮೇಲೆ ನಾವು ಅದನ್ನ ಸ್ವಾಗತ ಮಾಡ್ತಾ ಇದ್ದೀವಿ ಅದರಲ್ಲಿ ಒಂದು ಎರಡು ಮೂರು ವಿಷಯಗಳು ಕನ್ಫ್ಯೂಷನ್ ಇದಾವೆ

ಇಡಿ ತರ್ಟಿ ಒನ್ ಪ್ರಕಾರ ಟೂ ತೌಸಂಡ್ ಸೆವೆಂಟೀನ್ ಇಡಿ ತರ್ಟಿ ಒನ್ ಪ್ರಕಾರ ರಾಜ್ಯ ನೀತಿನೇ ಅದು ಸೊ ಇಡಿ ತರ್ಟಿ ಒನ್ ಪ್ರಕಾರ ಏನು ಹೇಳ್ತಾನೆ ಅವರು ಏನು ಹೇಳ್ತಾರೆ ಅವರು ಅಂತಂದ್ರೆ ನೀವು ಪೋಷಕರು ಮತ್ತೆ ಮ್ಯಾನೇಜ್ಮೆಂಟ್ ಸಮಿತಿ ಅಂತ ಏನಿರುತ್ತಲ್ಲ ಆ ಸಮಿತಿ ನಿರ್ಧರಿಸಿದ ಫೀಸಸ್ ಅನ್ನ ಕೊಡಬೇಕು ಅಂತ ಈಗ ಇಲ್ಲಿ ಪೋಷಕರ ಅಂತ ವಿರೋಧ ಬರಲ್ವಲ್ಲ ಪೋಷಕರೇ ಅಲ್ಲಿ ಇನ್ವಾಲ್ವ್ ಆಗಿರ್ತಾರಲ್ಲ ಸೊ ಇವತ್ತು ಕೂಡ ಇದೆ ಅದು ಎಸ್ ಎಂ ಸಿ ಸೊ ಅದನ್ನ ನಾವು ಅದ್ರ ನಿರ್ಧರಿಸಿದ ಫೀಸಸ್ ಅನ್ನ ಅವ್ರು ಅನೌನ್ಸ್ ಮಾಡೋದ್ರಿಂದ ಆ ಶಾಲೆಯ ಖರ್ಚು ವೆಚ್ಚಗಳ ಆಧಾರದ ಮೇಲೆ ಫೀಸ್ ಡಿಸೈಡ್ ಆಗುತ್ತೆ ನಿಯಂತ್ರಣ ಸಮಿತಿ ಅಂತಂದರೆ ಸರ್ಕಾರನೇ ರೆಕಮೆಂಡ್ ಮಾಡುತ್ತೆ ಈ ಜಿಲ್ಲೆಯಲ್ಲಿ ಇಲ್ಲಿ ವಿಸ್ ಪೀಸ್ ತಗೋಬೇಕು ಅಂದಾಗ ಏನಾಗುತ್ತೆ ಸೊ ಕೆಲವು ಶಾಲೆಗಳಿಗೆ ಭಾಳಷ್ಟು ಸಮಸ್ಯೆಗಳು ಸೃಷ್ಟಿಯಾಗ್ತವೆ